ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಬಿ ಕಾಮ್ನ ವಿದ್ಯಾರ್ಥಿಗಳೇ, ನಿಮ್ಮ ವಾಣಿಜ್ಯ ಮಂಗಳ ಅನ್ನುವಂಥ ಕನ್ನಡ ಪಠ್ಯಪುಸ್ತಕದಲ್ಲಿ ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಇರುವಂತಹ ಕೆ ಪರಮೇಶ್ವರ ಭಟ್ ಬಾಳಿಲ ಇವರು ಬರೆದಂತಹ Dharma vijaya ಇದರ ಈ ಒಂದು ಕಾವ್ಯದ ವಿವರಣೆಯನ್ನು ನಾನು ಇಂದಿನ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದೆ, ಕೆ ಪರಮೇಶ್ವರ ಭಟ್ ಅವರ ಕೃತಿ, ಅವರ ಪರಿಚಯ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಸರಿಯಾಗಿ ಓದಿಕೊಳ್ಳಿ. ಹಾಗೆ ಇದೊಂದು ಸ್ವಲ್ಪ ವಿಶೇಷವಾದಂತಹ ಒಂದು ಕವನ. ಯಾಕಂದರೆ ಹವಿಗನ್ನಡದಲ್ಲಿ, ಹವ್ಯಕ ಕನ್ನಡದಲ್ಲಿ ಬರೆದಿರುವಂಥದ್ದು. ಹವ್ಯಕ ಕನ್ನಡ ಅಂದರೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ಕನ್ನಡ ಇದೆ ನೋಡಿ, ಆ ಕನ್ನಡದಲ್ಲಿ ಇರುವಂತಹ ಉಪಭಾಷೆ ಅನ್ನುವಂಥದ್ದು. ಇದನ್ನು ಮಾತನಾಡ್ತಾ ಇರುವಂಥದ್ದು, ಮಾತನಾಡುತ್ತಿರುವವರಿಗೆ ಹವ್ಯಕರು ಅಂತ ಹೇಳ್ತಾರೆ. ಇವರೆಲ್ಲ ಸಾಧಾರಣವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಶಿವಮೊಗ್ಗ, ಕಾಸರಗೋಡು ಮೊದಲಾದಂತಹ ಪ್ರದೇಶಗಳಲ್ಲಿ ಈ ಹವ್ಯಕರು ನೆಲೆಸಿದ್ದಾರೆ. ಈ ಒಂದು ಕಾವ್ಯವನ್ನು ಕೂಡ ಹವ್ಯಕ ಭಾಷೆಯಲ್ಲಿ ಬಹಳ ಸರಳವಾಗಿ ದೇಸಿ ಭಾಷೆಯಲ್ಲಿ, ದೇಸಿ ಭಾಷೆ ಅಂದರೆ ನಮ್ಮ ಮಣ್ಣಿನ ಭಾಷೆ, ಈ ಮಣ್ಣಿನ ಭಾಷೆಯಲ್ಲಿ ಬರೆದಿರುವಂಥದ್ದು ಎಲ್ಲರಿಗೂ ಅರ್ಥವಾಗುವ ಹಾಗೆ. ನಿಮ್ಗೆ ಗೊತ್ತಿದೆ, ಕೌರವರು ಪಾಂಡವರು ಇವರ ನಡುವೆ ನಡೆದಂತಹ ಒಂದು ದ್ವೇಷ. ಈ ದ್ವೇಷ ನಾವು ಸಾಧಾರಣವಾಗಿ ನೋಡ್ತಾ ಇರುವಂಥದ್ದು ಅವರೆಲ್ಲ ದೊಡ್ಡದಾದ ನಂತರ ಒಂದು ಕುರುಕ್ಷೇತ್ರ ಯುದ್ಧ ನಡೆದಿರುವಂಥದ್ದು. ಆದರೆ ಇಲ್ಲಿ ವಿಶೇಷವಾಗಿ Dharma vijaya ಇದರಲ್ಲಿ ಆ ಇಬ್ಬರೂ ಕೂಡ ಈ ಇಬ್ಬರೂ ಕೂಡ ಪಕ್ಷದವರು, ಆ ಎರಡೂ ಪಕ್ಷದವರು ಯಾರು, ಪಾಂಡವರು ಮತ್ತು ಕೌರವರು, ಅವರು ಬಾಲ್ಯದಲ್ಲಿ ಇರುವಂತಹ ಬಾಲ್ಯದಲ್ಲಿ ಇರುವಾಗಿನ ಚಿತ್ರಣವನ್ನು ನಾವು ವಿಶೇಷವಾಗಿ ಈ ಕಾವ್ಯ ಭಾಗದಲ್ಲಿ ಗಮನಿಸಬಹುದು. ಹಾಗೆ ವಿದ್ಯಾರ್ಥಿಗಳೇ, ಈ ಹವ್ಯಕ ಕನ್ನಡದಲ್ಲಿ ಬರೆದಿರುವಂತಹ ಇದೇ ಕವನವನ್ನು ಹೊಸಗನ್ನಡದಲ್ಲಿ, ಅಂದರೆ ಹೊಸಗನ್ನಡಕ್ಕೆ ಅನುವಾದವನ್ನು ಮಾಡಿರುವವರು ಡಾಕ್ಟರ್ ಮಹಾಲಿಂಗ ಭಟ್ ಕೆ. ಇಲ್ಲಿ ಒಂದು ಮುಗ್ಧ ಮನಸ್ಸಿನ ಮಕ್ಕಳಾಟ, ಭೀಮನ ಆಟಾಟೋಪ, ಕೌರವರಲ್ಲಿ ಒಂದು ಚಿಗುರ್ತಾ ಇರುವಂತಹ ಒಂದು ಅಸೂಯೆ, ಹೊಟ್ಟೆ ಉರಿ, ಹಾಗೆ ದ್ವೇಷ ಸಾಧನೆಗಾಗಿ ಕಾಯ್ತಾ ಇರುವಂತಹ ಒಂದು ಮನಸ್ಸುಗಳು. ಆ ಕೌರವರ ಬಾಲ್ಯದಲ್ಲಿರುವಂತಹ ಸಣ್ಣವರಿದ್ದಾಗಿನಿಂದಲೇ ಹೇಗೆ ಅವರ ಮನಸ್ಸಿನಲ್ಲಿ ಈ ಹೊಟ್ಟೆ ಉರಿ, ಅಸೂಯೆ, ಹೊಟ್ಟೆ ಕಿಚ್ಚು ಹೇಗೆ ಚಿಗುರ್ತಾ ಇತ್ತು ಅನ್ನುವಂಥದ್ದು ಈ ಒಂದು ಕಾವ್ಯದಲ್ಲಿ ಬಹಳಷ್ಟು ಚೆನ್ನಾಗಿ ಒಂದು ದೇಶೀಯ ಸೊಗಡಿನೊಂದಿಗೆ ಮೂಡಿ ಬರುವ ಬಂದಿರುವಂಥದ್ದು. ಈ ಕಾವ್ಯದಲ್ಲಿ ಸಹೋದರರ ಒಂದು ಬಾಲ್ಯದ ಮಕ್ಕಳಾಟದಲ್ಲಿ ಮೊದಲೇ ಹೇಳಿದ ಹಾಗೆ ಹುಟ್ಟಿದಂತಹ ಒಂದು ಹೊಟ್ಟೆ ಕಿಚ್ಚು, ಸಂಶಯ ಅನ್ನುವಂಥದ್ದು ಇದೇ ಮುಂದಿನ ಒಂದು ಕುರುಕ್ಷೇತ್ರ ಯುದ್ಧಕ್ಕೆ ಹೇಗೆ ಒಂದು ಹೇತುವಾಗ್ತದೆ, ಹೇಗೆ ಒಂದು ಮಾರ್ಗವಾಗ್ತದೆ, ಒಂದು ದಾರಿಯಾಗ್ತದೆ ಅನ್ನುವಂಥದ್ದನ್ನು ಈ ಕವನ ನಮಗೆ ತಿಳಿಸಿಕೊಡ್ತದೆ. ಇನ್ನೊಂದು ಕಡೆ ಒಂದು ಮಾತನ್ನು ಹೇಳ್ತಾರಲ್ಲಿ, ಹಿರಿಯರ ನಿರ್ಲಕ್ಷ್ಯ ಅಂದರೆ ಈ ಕೌರವರಲ್ಲಿ ಇರುವಂಥ ಹೊಟ್ಟೆ ಕಿಚ್ಚು ದ್ವೇಷಗಳನ್ನು ಕಂಡೂ ಕಾಣದೇ ಇರುವಂತಹ ಹಿರಿಯರ ನಿರ್ಲಕ್ಷ್ಯ ಮುಂದೆ ಕುರುವಂಶದ ನಿರ್ನಾಮಕ್ಕೆ ಕಾರಣವಾಗ್ತದೆ, ಅವರ ನಾಶಕ್ಕೆ ಕಾರಣವಾಗ್ತದೆ ಅನ್ನುವಂಥದ್ದನ್ನು ಕೂಡ ಲೇ ಒಂದು ಈ ಒಂದು ಕಾವ್ಯ ಭಾಗದಲ್ಲಿ ಲೇಖಕರು ಹೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ನಾನೀಗ ಈ ಒಂದು ಕಾವ್ಯದ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕವಿ ಹೇಳ್ತಾರೆ, ಪಾಂಡವರು ಮತ್ತು ಕೌರವರು ಬೆಳೆಯುತ್ತಾ ಇರುವಾಗಲೇ ಹೇಗೆ ಬೆಳೆದ್ರು ಅನ್ನುವಂಥದ್ದು. ಅವರಲ್ಲಿ ಪಾಂಡವರು ಯಾವತ್ತೂ ಒಂದೇ ಕೂಟಲಿಕ್ಕು, ಕೌರವರ ಪಡೆ ಬೇರೆ. ಮೊದಮೊದಲು ಅವರ ಒಳರಗಳೇ ಇದ್ದತ್ತಿಲ್ಲೆ, ಮತ್ತೆ ಮತ್ತಾತು ಎರಡು ಕೂಟ. ಅವರಲ್ಲಿ ಅಂದರೆ ಪಾಂಡವರು ಕೌರವರಲ್ಲಿ ಪಾಂಡವರು ಯಾವತ್ತೂ ಒಂದೇ ಕೂಟದಲ್ಲಿ ಇರುವವರು. ಏವತ್ತು ಅಂದರೆ ಯಾವತ್ತು, ಕೂಟ ಗುಂಪು, ಒಂದೇ ಗುಂಪಿನಲ್ಲಿ ಇರುವವರು. ಕೌರವರ ಪಡೆ ಬೇರೆ, ಗೌರವರ ಕೌರವರ ಗುಂಪು ಪಡೆ ಅಂದರೆ ಕೌರವರ ಪಡೆ ಬೇರೆ. ಮೊದಮೊದಲು ಅವರ ಒಳರಗಳೇ ಇದ್ದಿರಲಿಲ್ಲ. ಮೊದಲು ಮೊದಲು ಅವರಲ್ಲಿ ಅಂತಹ ಒಂದು ಒಳರಗಳೆಗಳು, ಒಳ ಜಗಳಗಳು ಇರಲಿಲ್ಲ, ಇದ್ದತ್ತಿಲ್ಲ, ಇದ್ದಿರಲಿಲ್ಲ. ಮತ್ತೆ ಮತ್ತೆ ಆಯಿತು ಎರಡು ಕೂಟ, ಮತ್ತೆ ಮತ್ತೆ ಅವರಿಬ್ಬರಲ್ಲಿ ಎರಡು ಗುಂಪುಗಳು ಉಂಟಾದವು. ಮುಂದೆ ಹೇಳ್ತಾರೆ, ಎಂತ ಕದುಗೊಂತಿದ್ದೋ ಏವಾಟ ಆಡಿದರೂ ಗೆಲುವು ಪಾಂಡವರಿಂಗೆ. ಅವರಲ್ಲಿಯೂ ಭೀಮ ಸಾಮಾನ್ಯದವಲ್ಲ. ಎಂಥ ಜೀವವೋ ಏವ ಶಕ್ತಿಯೋ ದೇವರೇ. ಓಡಿದರೆ ಅವ ಗೆದ್ದ, ಹಾರಿದರೆ ಅವ ಗೆದ್ದ, ಕುಸ್ತಿ ಉರುಡಪ್ಪತ್ತ ಮಾಡಿದರೆ ಅವ ಗೆದ್ದ, ಕಲ್ಲು ಗುಂಡಿನ ಮೇಲೆ ನೆಗ್ಗುವಾಗ ಮೇಗೆ ನೆಗ್ಗುವಾಗ ಅವ ಗೆದ್ದ, ಹೊಳೆಯ ನೀರಿಂಗಿಳಿದು ಮೀಸಿದರೆ ಅವ ಗೆದ್ದ, ಉಂಬಲೋ ತಿಂಬಲೋ ಕೂದರೂ ಅವ ಗೆದ್ದ, ಬೀಸ್ಕಿಳಿದರೆ ಗೆದ್ದ, ಗೆಲುವು ಅವನೊಟ್ಟಿಗೆ, ಹೋಗಿಲ್ಲಿ ಪರಿಮಳದ ಹಾಗೆ. ಯಾತಕದು ಗೊತ್ತುಂಟೋ ಎಂತಕದು ಗೊತ್ತಿಂದೋ ಅಲ್ಲಿ ಹೇಳ್ತಾರೆ, ಗೊಂತಿದ್ದೋ ಗೊತ್ತುಂಟೋ, ಯಾವಾಟ ಆಡಿದ್ರೂ ಗೆಲುವು ಪಾಂಡವರಿಗೆ. ಅವರಲ್ಲಿಯೂ ಭೀಮ ಇದ್ದಾನಲ್ಲ, ಅವರಲ್ಲಿ ಎರಡನೇವನು ಭೀಮ ಇದ್ದಾನೆ, ಅವ ಸಾಮಾನ್ಯದವಲ್ಲ. ಎಂಥ ಜೀವವೋ ಯಾವ ಶಕ್ತಿಯೋ, ಕವಿ ಹೇಳ್ತಾರೆ ಇಲ್ಲಿ, ಎಂಥ ಜೀವವೋ ಏವ ಯಾವ ಜೀವ ಶರೀರ, ಎಂಥ ಜೀವವೋ ಯಾವ ಶಕ್ತಿಯೋ ದೇವರೇ. ಅವನು ಯಾವುದೇ ಆಟ ಆಡಿದರೂ ಕೂಡ, ಓಡಿದ್ರೂ ಕೂಡ ಅವ ಗೆದ್ದ, ಹಾರಿದರೆ ಅವ ಗೆದ್ದ, ಕುಸ್ತಿ ಹೊರಳಾಟ ಮಾಡಿದರೆ ಅವ ಗೆದ್ದ, ಕಲ್ಲು ಗುಂಡಿನ ಮೇಲೆತ್ತುವಾಗಲೂ ಕೂಡ ಅಂತ ಒಂದು ಸ್ಪರ್ಧೆ ಇಟ್ಟರೂ ಕೂಡ ಅವ ಗೆದ್ದುತ್ತಾ ಗೆದ್ದೇ ಬಿಡ್ತಾನೆ.
ಹೊಳೆಯ ನೀರಿಗೆ ಇಳಿದ್ನ ಅವನು ಈಜಿದ್ರೆ ಅವ ಗೆದ್ದ. ಉಣ್ಣಲೂ ಕೂತ್ರು, ತಿನ್ನಲೂ ಕೂತ್ರು, ಕುಳಿತರೂ ಅವ ಗೆದ್ದ ಗೆದ್ದ ಗೆದ್ದ. ಪಾಂಡವರು ಇದನ್ನು ನೋಡ್ತಾ ಇದ್ದಾರೆ ಅಷ್ಟೇ. ಬೀಸಿ ಬಿಸಾಕಿದ್ರೆ ಅವ ಗೆದ್ದ. ಗೆಲುವು ಅವನೊಟ್ಟಿಗೆ, ಅಲ್ಲಿ ನೆಗ್ಗು ಅಂತ ಇದೆ, ಎತ್ತುವುದು. ಹಾಗೆ ಗೆಲುವು ಅವನೊಟ್ಟಿಗೆ, ಹೂವಲ್ಲಿ ಪರಿಮಳದ ಹಾಗೆ, ಹೂವಿನೊಟ್ಟಿಗೆ ಪರಿಮಳ ಇರ್ತದಲ್ಲ, ಅದೇ ಅದರ ಹಾಗೆ. ಮುಂದೆ ಹೇಳ್ತಾರೆ ಕವಿ, ಅದು ನೋಡಿ ಬಹುಚೋದ್ಯ, ಉಂಬದವ ಏವಕ್ಕಿ ಆಶನವೋ, ಆ ತ್ರಾಣ ಹೇಗೆ ಬಂತೋ, ಆಟ ಆಡುವಾಗ ಕೌರವರ ಒಬ್ಬೊಬ್ಬನೇ ಅವ ಒಂದು ಕೈಲೇ ನೆಗ್ಗಿ ಓ ಅಲ್ಲಿ ಗಿಟ್ಕುತ್ತ ಅಷ್ಟೆಯೋ, ಅವರೆರಡು ಅವರೆರಡು ತಲೆ ತಲೆಯ ಕುಟ್ಟಿಕ್ಕಿ ತಾಗಿತ್ತೋ ಕೇಳುತ್ತ ಮರ ಹಿಡಿದು ಆಡಿಸಿದರಾತು. ಅದರಲ್ಲಿಪ್ಪ ಹಣ್ಣು ಮೆಡಿ ಕಾಯಿ ಹೂಗೆಲ್ಲವೂ ಕೌರವರ ತಲೆ ಮೇಗೆ ಪಟ ಪಟನೆ ಬೀಳುವಾಗ ಹೋ ಹೇಳಿ ನೆಗೆ. ಹೊಳೆಲಿ ಅವರಿವರ ಹಿಡಿದು ಮುಂಗಿಸಿ ಮತ್ತೆ ನೆಗ್ಗಿ ಕೇಳುಗು, ಎಂತ ನಿನಗುಸುಲು ಕಟ್ಟಿತ್ತ? ನಿತ್ಯವೂ ಅವನ ಈ ರಂಪಾಟ ರಜ ರಜವೋ ಪೋಕ್ರೀತನ ಸಹಿಸಿ ಲೆಕ್ಕಲೆಡಿಯಪ್ಪ, ಒಳುದುವರ ಬೆಗರು ಬಿಚ್ಚಿಸಿ ಕೊಣಿಗು ಕೋಶಿಲಿ. ಇಲ್ಲಿ ಕವಿ ಹೇಳ್ತಾರೆ ಹೇಗೆ ಆ ಒಂದು ಆ ಒಂದು ವರ್ಣನೆಯನ್ನು ಮಾಡ್ತಾ ಇರುವಾಗಲೇ ಯಾವ ರೀತಿ ಭೀಮ ಯಾರ್ಯಾರನ್ನು ಹೇಗೆ ಹೇಗೆ ಅವನಲ್ಲಿರುವಂಥ ಆ ದೇಹದಲ್ಲಿರುವಂತಹ ಶಕ್ತಿಯನ್ನು ಹೇಳಿದರು. ಓಡಿದರೆ ಅವ ಗೆದ್ದ, ಹಾಗೆ ಹಾರಿದರೆ ಗೆದ್ದ, ಕುಸ್ತಿ ಉರುಡಪ್ಪ ಅಂತ ಮಾಡಿದರೆ ಅವ ಗೆದ್ದ, ಕಲ್ಲು ಗುಂಡಿನ ಮೇಗೆ ನೆಗ್ಗುವಾಗ ಅವ ಗೆದ್ದ, ಹೊಳೆಯ ನೀರಲ್ಲಿ ಇಳಿದು ಅವ ಆಟ ಆಡಿದರೆ ಅಲ್ಲಿಯೂ ಅವ ಗೆದ್ದ, ಉಂಬುವಾಗಲೂ ಗೆದ್ದ ಗೆಲ್ತಾನೆ, ಉಂಟ್ ಊಟ ಮಾಡುವಾಗಲೂ ತಿನ್ನುವಾಗ ಕೂತ್ಕೊಂಡ್ರೂ ಕೂಡ ಹೇಗಿದ್ರೂ ಕೂಡ ಯಾವ ರೀತಿ ಒಂದು ಹೂವಿನ ಜೊತೆಗೇ ಪರಿಮಳ ಬರ್ತದೋ ಅದೇ ರೀತಿಯಲ್ಲಿ ಆ ಗೆಲುವು ಅನ್ನುವಂಥದ್ದು ಭೀಮನ ಹಿಂದೆ. ಅಲ್ಲಿ ಹೇಳ್ತಾರೆ ಅದು ನೋಡಿ ಚೋದ್ಯ. ಚೋದ್ಯ ಅಂದರೆ ಆಶ್ಚರ್ಯ. ಯಾವ ರೀತಿ ಆಶ್ಚರ್ಯ ಅದು ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ. ಕವಿ ಹೇಳ್ತಾರೆ ಅದು ನೋಡಿ ಬಹಳ ಚೋದ್ಯ, ಅದು ಆಶ್ಚರ್ಯ. ಉಣ್ಣುವುದವ ಯಾವ ಅಕ್ಕಿ ಅನ್ನವೋ, ಉಣ್ಣುವುದವನು ಯಾವ ಅಕ್ಕಿಯ ಅನ್ನ ಅಷ್ಟು ತ್ರಾಣ ಬರಬೇಕಾದ್ರೆ ಆ ತ್ರಾಣ ಹೇಗೆ ಬಂತು? ಆಟ ಆಡುವಾಗ ಕೌರವರ ಪಕ್ಷದಲ್ಲಿರುವಂಥ ಒಬ್ಬೊಬ್ಬನೇ ಅವ ಒಂದು ಕೈಯಲ್ಲೇ ಎತ್ತಿ ಓ ಅಲ್ಲಿ ಬಿಸಾಡುವ.
ಅಷ್ಟೇಯೋ ಅಷ್ಟೇ ಮುಗಿಲಿಲ್ಲ ಅವನನ್ನು. ಅವರು ಎರಡು ಎರಡು ತಲೆ ತಲೆಯ ಡಿಕ್ಕಿಸಿ ತಾಗಿತೋ ಆ ಕೌರವರಲ್ಲಿ ಇಬ್ಬರಿಬ್ಬರನ್ನು ಹಿಡ್ಕೊಂಡವ ತಲೆಯನ್ನು ಒಮ್ಮೆ ಡಿಕ್ಕಿ ಹೊಡೆಸಿ ಪುನಃ ಕೇಳ್ತಾ ಇದ್ದಂತೆ, ತಾಕಿತ ಅಂತ ಕೇಳುವ. ಒಂದು ಮರವನ್ನು ಹಿಡಿದು ಅವನು ಯಾವ ರೀತಿ ಅಲ್ಲಾಡಿಸ್ತಾನೆ ಅನ್ನೋದನ್ನು ಇಲ್ಲಿ ಕವಿ ಹೇಳ್ತಾರೆ. ಮರ ಹಿಡಿದು ಆಡಿಸಿದರಾಯಿತು, ಅದರಲ್ಲಿರುವ ಹಣ್ಣು ಮಿಡಿ ಕಾಯಿ ಹೂವೆಲ್ಲ, ಅಂದರೆ ಅವನಲ್ಲಿ ಅಷ್ಟು ತಾಕತ್ತಿತ್ತು. ಇಡೀ ಮರವನ್ನು ಹಿಡಿದು ಅಲ್ಲಾಡಿಸಿ ಅದೂ ಕೂಡ ಎಲ್ಲವೂ ಕೌರವರನ್ನು ಕೆಳಗೆ ಕೂತ್ಕೊಳಿಸಿ ಆ ಮರವನ್ನು ಅಲ್ಲಾಡಿಸಿದರೆ ಅವರ ತಲೆ ಮೇಲೆ ಆ ಹೂವು ಮಿಡಿ ಕಾಯಿ ಎಲ್ಲ ಅವರ ತಲೆಯ ಮೇಲೆ ಬಿದ್ದಾಗ ಪಟಪಟನೆ ಬೀಳುವಾಗ ಇವನು ಹೋ ಎಂದು ನಗೆ ಇವನ ಬಾಯಲ್ಲಿ. ಹೊಳೆಯಲ್ಲಿ ಅವರಿವರನ್ನು ಹಿಡಿದು ಹಿಡಿದು ಮುಳುಗಿಸಿ ಬಿಡ್ತಾ ಇದ್ದಂತೆ. ಮತ್ತೆ ಎತ್ತಿ ಮುಳುಗಿಸಿದ ನಂತರ ಮತ್ತೆ ಎತ್ತಿ ಕೇಳ್ತಾ ಇದ್ದಂತೆ, ಏನು ನಿನಗುಸಿರು ಕಟ್ಟಿತ್ತು? ನೀರಿನಲ್ಲಿ ಮುಳುಗಿಸಿ ಎಬ್ಬಿಸಿ ಅವನು ಕೇಳ್ತಾ ಇದ್ದಂತೆ, ನಿನಗೆ ಉಸಿರು ಕಟ್ಟಿತಾ ಅಂತ. ನಿತ್ಯವೂ ಅವನ ಈ ರಂಪಾಟ ಕಿರಿಕಿರಿದೋ ಸಣ್ಣ ಸಣ್ಣದೋ ಪೋಖ್ರಿತನ ಸಹಿಸಲಾಗದಪ್ಪ. ಅವನ ಪೋಖ್ರಿತನ ಇದೆ ಅಲ್ಲ, ಅವನ ಈ ತುಂಟಾಟಿಕೆ ಇದೆ ಅಲ್ಲ, ಇದನ್ನು ಸಹಿಸ್ಲಿಕ್ಕಾಗುವುದಿಲ್ಲ. ತುಂಟಾಟವನ್ನು ಸಹಿಸಲಿಕ್ಕಲೆಡಿಯ, ಸಹಿಸಲು ಅಸಾಧ್ಯ. ಉಳಿದವರ ಬೆವರು ಬಿಚ್ಚಿಸಿ ಕುಣಿದಾನು ಖುಷಿಯಲ್ಲಿ, ಉಳಿದವರನ್ನು ಬೆವರಿಳಿಸಿ ಇವನು ಕುಣಿದಾನು ಖುಷಿ ಖುಷಿಯಲ್ಲಿ ಕುಣಿಗು ಕುಣಿಗು ಕುಣಿಯುವವನು ಖುಷಿ ಖುಷಿಯಲ್ಲಿ ಸಂತೋಷ ಪಡ್ತಾ ಇದ್ದ. ಇವಿಷ್ಟು ಅವರಲ್ಲಿ ಇರುವಂತಹ, ಅವನಲ್ಲಿ ಇರುವಂತಹ ಒಂದು ಖುಷಿಯ ಭಾವನೆ ಯಾರಲ್ಲಿ? ನಮ್ಮ ಭೀಮನಲ್ಲಿ. ಇನ್ನು ಮುಂದೆ ಕವಿ ಹೇಳ್ತಾರೆ, ಹಾಗಂತ ಹಾಗೆ ಹಾಗೆಂತ ದ್ವೇಷವೋ, ದ್ವೇಷವೂ ಇತ್ತು ಈ ಮಕ್ಕಳಲ್ಲಿ. ಹೇಗೆ ದ್ವೇಷ ಈ ಭೀಮನಲ್ಲಿ? ಇಲ್ಲಿ ಹೇಳ್ತಾರೆ, ಕೋಪವೋ ಹಗೆತನವೋ ಹೊಟ್ಟೆ ಕಿಚ್ಚೋ ಅಲ್ಲ, ಹುಮ್ಮಸ್ಸು, ಬರೀ ಆಟ. ಮೈಲಿಪ್ಪತ್ರಾಣಕ್ಕೆ ಒಂದು ಗೆತಿ ಬೇಕನ್ನ. ಅಣ್ಣ ಧರ್ಮಜ ಬೇಡ ಹಾಗೆಲ್ಲ ಮಾಡ್ಲಾಗ ಹೇಳಿದರೆ ಈ ಭೀಮ ಅಣ್ಣನನ್ನೇ ತಲೆಯಲ್ಲಿ ಹೊತ್ಕೊಂಡು ಓಡುತ್ತಾ ಎನ್ನ ಬಿಟ್ಟಿಕ್ಕು ಹೇಳಿದರಾತು. ಹಿಡ್ಕುತ್ತೆ ಇದ ಬೀಸಿ ಹಿಡ್ಕುತ್ತೆ ಹೇಳಿ ಹಾಕುಗು. ಮತ್ತೆ ಅಣ್ಣಂಗೆ ತಾಗಿತ್ತೋ ಕೇಳಿಯುಂಡು ಉದ್ಗವ ಮೈಕೈಯ ನೆಗೆ ಮಾಡಿ ನೂರು ಕೌರವರಿಂಗೆ ತಡೆಯದ್ದ ಪೇಚಾಟ. ಕೂಗಿದರು ದೂರಿದರು ಬಕ್ಕೋ ಹೆರಿಯವು ಸಣ್ಣ ಮಕ್ಕಳೊಳ ಇಪ್ಪದೆ. ಆದರೂ ಆ ನೂರು ಪಿಂಡಂಗು ಗ್ರೇಷಿದವು ಬೇರೆಯೇ ಹೊಸ ಒಂದು ರೀತಿ.
ಹಾಗೆಂತ ದ್ವೇಷವೋ, ಹಾಗೆಂದು ದ್ವೇಷವೋ, ಕೋಪವೋ, ಹಗೆತನವೋ, ಹೊಟ್ಟೆಕಿಚ್ಚು ಅಲ್ಲ. ಅವನಷ್ಟು ಸಣ್ಣವನವನು, ಅವನಲ್ಲಿ ಇಂಥದ್ದೆಲ್ಲ ಯಾವುದಿಲ್ಲ. ಬರೀ ಹುಮ್ಮಸ್ಸು, ಉತ್ಸಾಹ ಅಷ್ಟೇ. ಇದು ಬರೀ ಆಟ. ಮೈಯಲ್ಲಿರುವ ತ್ರಾಣಕ್ಕೆ ಒಂದು ಗತಿ ಬೇಕಲ್ಲ. ಮೈಯಲ್ಲಿ ಶಕ್ತಿ ಜಾಸ್ತಿ ಆದಾಗ ಏನಾದರೂ ಅತಿ ಚಟುವಟಿಕೆಗಳು ಬರ್ತವೆ ಮಕ್ಕಳಲ್ಲಿ, ಏನಾದರೂ ಒಂದು ಗತಿ ಬೇಕಲ್ಲ. ಅಣ್ಣ ಧರ್ಮಜ ಈ ಈ ರೀತಿ ಉತ್ಸಾಹದಲ್ಲಿರುವಂಥ ತಮ್ಮ ಭೀಮನನ್ನು, ಈ ರೀತಿಯ ಹುಮ್ಮಸ್ಸಿನಲ್ಲಿ ಇರುವಂಥ ಈ ತಮ್ಮನನ್ನು ಕರೆದು ಹೇಳ್ತಾನಂತೆ, ಬೇಡ, ಹಾಗೆಲ್ಲ ಮಾಡಬಾರ್ದು ಹೇಳ್ತಾನಂತೆ ಎಂದು ಒಂದು ವೇಳೆ ಹೇಳಿದರೆ ಈ ಭಾ ಈ ಭೀಮ ಆ ಅಣ್ಣನನ್ನು, ಆ ಯುಧಿಷ್ಠಿರನನ್ನೇ ಅವನೇನು ಮಾಡ್ತಾ ಇದ್ದ, ಅಣ್ಣನನ್ನೇ ತಲೆಯ ಮೇಲೆ ಹೊತ್ತುಕೊಂಡು ಓಡಾಡ್ತಾ ಇದ್ದಂತೆ. ಆಗ ಧರ್ಮಜನಿಗೆ ಹೆದರಿಕೆ ಆಗ್ತಾ ಇತ್ತು, ಈ ತಮ್ಮ ಎಲ್ಲಿಯಾದರೂ ಬೀಳಿಸಿಬಿಟ್ರೆ ಅಂತ. ನನ್ನನ್ನು ಬಿಟ್ಟು ಬಿಡು ಅಂತ ಹೇಳಿದರೆ ಭೀಮ ಹೇಳ್ತಾ ಇದ್ದಂತೆ, ಬಿಸಾಡ್ತೇನೆ ನಿನ್ನನ್ನು, ಬಿಸಾಡುತ್ತೇನೆ, ಇದೋ ಬೀಸಿ ಬಿಸಾಡುತ್ತೇನೆ ಎಂದು ಬಿಸಾಡುತ್ತಿದ್ದ. ಬಿಸಾಡಿದ ನಂತರ ಮತ್ತೆ ಅಣ್ಣ ಜ ಅಣ್ಣನ ಹತ್ತಿರ ಧರ್ಮಜನಿಗೆ ಅಣ್ಣನಿಗೆ ಪೆಟ್ಟಾಯಿತೋ ಎಂದು ಕೇಳುತ್ತಾ ಧರ್ಮಜನ ಮೈ ಕೈಯನ್ನೆಲ್ಲ ಅವನನ್ನು ಸವರುತ್ತಾ ಹಾಗೆ ತನ್ನ ಮೈ ಕೈಗಳನ್ನು ನಗುತ್ತಾ ಇಡೀ ಅವನಿಗೆ ಉಜ್ಜುತ್ತಾ ಇದ್ದಂತೆ. ಆ ರೀತಿಯ ಹುಮ್ಮಸ್ಸು ಈ ಭೀಮನಲ್ಲಿ ಇತ್ತು ಅನ್ನೋದನ್ನು ಕವಿ ಇಲ್ಲಿ ವರ್ಣಿಸ್ತಾ ಇದ್ದಾರೆ. ತಮಗೂ ಈ ರೀತಿಯ ತುಂಟಾಟಿಕೆಯನ್ನು ಮಾಡ್ತಾ ಇದ್ದಂತಹ ಈ ಭೀಮನನ್ನು ನೋಡಿ ಕೌರವರಲ್ಲಿ ಆ ನೂರು ಜನ ಕೌರವರಿದ್ದಾರಲ್ಲ, ಅವರಲ್ಲಿ ತಡೆಯಲಾಗದ ಪೇಚಾಟ. ಆ ಕೌರವರು ಏನು ಮಾಡ್ತಾಯಿದ್ರು, ಅತ್ತರು ದೂರಿದರು ಬಂದಾರೋ ಹಿರಿಯರು. ಹಿರಿಯರ ಹತ್ತಿರ ಹೋಗಿ ಆ ಮಕ್ಕಳು ದೂರ್ತಾರಂತೆ, ಅಳ್ತಾರಂತೆ. ಬಂದಾಗ ಈ ಹಿರಿಯರು ಬರ್ತಾರೆ, ಅವ್ರು ಹೇಳ್ತಾರೆ, ಹೆ ಸಣ್ಣ ಮಕ್ಕಳಲ್ಲಿ ದ್ವೇಷ ಅಸೂಯೆ ಇರುವುದೇ, ಆದರೂ ಆ ನೂರು ಪಿಂಡಗಳು, ಆ ನೂರು ಜನ ಬಾಲ ಕೌರವರು ಬೇರೆಯೇ ಹೊಸದೊಂದು ರೀತಿ ಅಂದುಕೊಂಡವು. ಅದೇ ಅದೊಂದು ಬೇರೆಯೇ ಆ ನೂರು ಮಕ್ಕಳು ಕೂಡ ಅವರೊಟ್ಟಿಗೆ ಸೇರುವವರಲ್ಲ, ಅವರೊಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ಒಂದು ಪಕ್ಷವನ್ನು ವಹಿಸಿಕೊಂಡಿರುವವರು. ಯಾರು? ಈ ನೂರು ಜನ ಕೌರವರದ್ದು ಒಂದು ಪಕ್ಷ, ಇಲ್ಲಿ ಐದು ಜನರದ್ದು ಒಂದು ಪಕ್ಷ. ಮಕ್ಕಳೆಲ್ಲೆಲ್ಲ ಇಂಥದ್ದೆಲ್ಲ ಹೊಟ್ಟೆ ಉರಿಗಳು ಅಸೂಯೆಗಳು ಇರುವವೇ ಅಂತ ಈ ಹಿರಿಯರು ಏನು ಬುದ್ಧಿವಾದ ಹೇಳಲಿಕ್ಕೆ ಹೋಗಲಿಲ್ಲ, ಇರುವವು ಅಂತ ಬಿಟ್ಟು ಬಿಡ್ತಾ ಇದ್ರಂತೆ. ಈ ಪಾಂಡವರನ್ನು ನೋಡಿ ಕೌರವರು ತಮ್ಮ ತಮ್ಮೊಳಗೆ ಈ ರೀತಿ ಅಂದ್ಕೊಳ್ತಾ ಇದ್ರಂತೆ, ಪಾಂಡವರ ಬಲ ಹೆಚ್ಚು, ನಾವು ನಿತ್ರಾಣಿಗಳೇ, ನಮಗೆ ನಿತ್ಯವೂ ಸೋಲು. ಕಾಣಲವು ಬಹು ಚಂದ, ನಾವು ಅಷ್ಟಕ್ಕಷ್ಟೇ, ನಮ್ಮ ಕೇಳುವವರಿಲ್ಲ. ಕುರುಡು ನಮ್ಮಪ್ಪನಿಗೆ, ಅವರು ತುಂಬ ಗಟ್ಟಿಗರು, ನಾವು ತುಸು ಪಡಪೋಷಿ, ಎಲ್ಲ ಕಾರಣ ಭೀಮ. ಅವನ ದೇಹವೋ ಕಲ್ಲು, ಎರಡಾನೆ ಸಾಮರ್ಥ್ಯ, ಅವನ ತೆಗೆಯದೆ ಸುಖ ನಮಗಿಲ್ಲ. ಮೂಲೆ ಸೇರುವೆವು ನಾವು ಮುಂದಕ್ಕೆ, ಅವ ತುಂಬ ಜೋರಿರುವ, ನಾವು ಬರೀ ಪಾಪದವರು. ಆ ಡೊಳ್ಳ ಭೀಮನಿಗೆ ಒಂದು ಗತಿ ತೋರಬೇಕು ನೋಡುವ. ಈ ರೀತಿ ದುರ್ಬುದ್ಧಿ ಕೌರವರ ಹಿರಿಯಣ್ಣ ದುರ್ಯೋಧನನಿಗಾಯಿತು. ಸಂದರ್ಭ ಎಂದು ಸಿಕ್ಕುವುದೆಂದು ಅವ ಕಾದುಕೊಂಡಿದ್ದ. ಅಣ್ಣ ತಮ್ಮಂದಿರ ಮಕ್ಕಳ ಜಗಳ ಒಳಗೊಳಗೆ ಬೆಳೆದು ದೊಡ್ಡದಾದರೂ ಹಿರಿಯರ ಮನಸ್ಸಲ್ಲಿ ಸಣ್ಣದಾಗಿಯೇ ಅದು ಉಳಿದು ಹೋಯಿತು. ಪಾಂಡವರ ಬಲ ಹೆಚ್ಚು, ನಾವು ನಿತ್ರಾಣಿಗಳು, ತ್ರಾಣ ಇಲ್ಲದವರು. ಯಾಕಂದರೆ ನೂರು ಜನ ಅಲ್ಲಿ ಸಪುರ ಸಪುರ ಇದ್ದವರೇ ಇರುವಂಥದ್ದು. ಈ ಭೀಮನನ್ನು ನೋಡಿ ಅವರು ಅಂದ್ಕೊಳ್ತಾರೆ, ನಾವು ನಿತ್ರಾಣಿಗಳೇ, ನಮಗೆ ನಿತ್ಯವೂ ಸೋಲು. ಕಾಂಬಲವು ಬಹು ಚಂದ, ಕಾಂಬಲು ನೋಡಲು ಅವರು ಬಹಳ ಚಂದ ಪಾಂಡವರು, ನಾವು ಅಷ್ಟಕ್ಕಷ್ಟೇ. ನಮ್ಮ ಕೇಳುವವಿಲ್ಲೆ, ನಮ್ಮನ್ನು ಕೇಳುವವರೇ ಇಲ್ಲ. ಕುರುಡು ನಪ್ ನಮ್ಮಪ್ಪಂಗೆ. ಧೃತರಾಷ್ಟ್ರನ ಬಗ್ಗೆ ನಿಮಗೆ ಗೊತ್ತಿರ್ಬೋದು, ಅವನು ಹುಟ್ಟುವಾಗಲೇ ಕುರುಡನಾಗಿದ್ದ. ಅದೇ ಈ ಮಕ್ಕಳು ಹೇಳ್ತಾರೆ, ಕುರುಡು ನಮ್ಮಪ್ಪಂಗೆ. ಈ ಮಕ್ಕಳು ತಂಟಾಟಿಕೆ ತುಂಟಾಟಿಕೆ ಮಾಡಿದ್ದನ್ನು ನೋಡಿ ಬುದ್ಧಿ ಹೇಳುವಂಥ ಒಂದು ಶಕ್ತಿಯು ಕೂಡ ಧೃತರಾಷ್ಟ್ರನಲ್ಲಿ ಇಲ್ಲ, ಅವನಿಗೆ ಕುರುಡು. ಅವು ತುಂಬ ಗಟ್ಟಿಗರು, ಅವರು ಬಹಳ ಬಲಶಾಲಿಗಳಾದವರು. ನಾವು ರಜ ಪಡಪೋಷಿಗಳು, ನಾವು ಏನೂ ಇಲ್ಲ, ನಾವು ಪಡಪೋಷಿಗಳು, ನಾವು ಬರೀ ಪಾಪದವರು. ಅವರು ತುಂಬ ಜೋರಿರುವವರು. ಅದು ಕೂಡ ಯಾವುದು ನಮ್ಮಲ್ಲಿ ಇದಕ್ಕೆಲ್ಲ ನಾವೆಲ್ಲ ಹೀಗಾಗಲಿಕ್ಕೆ, ನಮಗೆಲ್ಲ ಸೋಲು ಬರಲಿಕ್ಕೆ, ನಿತ್ರಾಣ ಉಂಟಾಗಲಿಕ್ಕೆ ಅವ ಕಾರಣ, ಎಲ್ಲ ಕಾರಣ ಭೀಮ. ಯಾಕಂದರೆ ಅವನ ದೇಹ ಕಲ್ಲು, ಅಷ್ಟು ಬಲ ಇದೆ, ಎರಡಾನೆ ಸಾಮರ್ಥ್ಯ, ಎರಡು ಆನೆಗಳ ಬಲ ಒಬ್ಬನಲ್ಲಿ ಇದೆ, ಅಷ್ಟು ಸಾಮರ್ಥ್ಯ ಅವನಲ್ಲಿದೆ. ಅವನ ತೆಗೆಯದೇ ಸುಖ ನಮಗಿಲ್ಲೇ, ಅವನನ್ನು ತೆಗೆಯದೆ ಅವನನ್ನು ಕೊಲ್ಲದೆ ನಮಗೆ ಸುಖ ಉಂಟಾಗುವುದಿಲ್ಲ. ಆ ಸುಖ ಎಲ್ಲ ಈಗ ಅಲ್ಲಿ ಇದೆ. ಯಾಕಂದರೆ ಭೀಮ ಅವರ ಅವರ ಪಕ್ಷಕ್ಕೆ ಬಲವನ್ನು ತಂದು ಕೊಡ್ತಾನೆ. ಹಾಗಾಗಿ ನಾವು ಅವನನ್ನು ತೆಗೆಯಲೇಬೇಕು ಅಂತ ಈ ಮಕ್ಕಳು ಅಂದ್ಕೊಳ್ತಾರಂತೆ. ಅವನನ್ನು ಕೊಲ್ಲಬೇಕು ಅನ್ನುವಂಥದ್ದು, ಅವನನ್ನು ತೆಗೆಯದಿದ್ದರೆ ಸಾಧ್ಯವಿಲ್ಲ. ನಾವು ಮುಂದೆ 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 ಸೋಲ್ತಾ ಹೋಗ್ತೇವೆ, ಮುಂದೆ ಮೂಲೆ ಸೇರ್ತೇವೆ ನಾವು. ಯಾಕಂದರೆ ಅವನ ಹಾಗಾಗಿ ಅವನನ್ನು ತೆಗಿಬೇಕು. ಅವ ತುಂಬ ಜೋರಾಗಿದ್ದಾನೆ, ನಾವು ಪಾಪದವರು. ಆ ಡೊಳ್ಳು ಭೀಮಂಗೆ ಒಂದು ಗತಿ ತೋರಿಸಬೇಕು. ಆ ಡೊಳ್ಳು ದಪ್ಪದ ಭೀಮ ಇದ್ದಾನಲ್ಲ, ಬಲಶಾಲಿ ಭೀಮ ಇದ್ದಾನಲ್ಲ, ಅವನಿಗೆ ಒಂದು ಗತಿ ಗತಿಯನ್ನು ತೋರಿಸಬೇಕು ತೋರಿಸಬೇಕು ನೋಡುವ, ನಾವು ಕೂಡ ಕಾಯುವ ಅಂತಹ ಒಂದು ದುರ್ಬುದ್ಧಿ ಕೌರವರಲ್ಲಿ ಇರುವಂತಹ ಹಿರಿಯಣ್ಣ ದುರ್ಯೋಧನನಿಗೆ ಆಗ್ತದೆ. ಸಂದರ್ಭ ಅವಕಾಶಗಳು ಎಂದು ಸಿಗುವುದು ಎಂದು ಆತ ಕಾದುಕೊಂಡಿದ್ದ. ಈ ಅಣ್ಣ ತಮ್ಮಂದಿರ ಮಕ್ಕಳ ಜಗಳ, ಪಾಂಡು ಧೃತರಾಷ್ಟ್ರರು, ಪಾಂಡವ ಪಾಂಡುರಾಜ ಮತ್ತು ಧೃತರಾಷ್ಟ್ರ ಇಬ್ಬರು ಅಣ್ಣ ತಮ್ಮಂದಿರು, ಅವರಿಬ್ಬರ ಮಕ್ಕಳು ಪಾಂಡವರು ಮತ್ತು ಕೌರವರು. ಈ ಮಕ್ಕಳ ಜಗಳ ಅದು. ಆದರೆ ಅದು ಒಳಗೊಳಗೆ ಬೆಳೆದು ದೊಡ್ಡದಾದರೂ ಹಿರಿಯರ ಮನಸ್ಸಿನಲ್ಲಿ ಮಾತ್ರ ಅದು ಸಣ್ಣದಾಗಿಯೇ ಉಳಿದು ಹೋಯಿತು. ಯಾವ ರೀತಿ ಈ ಒಂದು ಜಗಳ ಹೇಗೆ ಬೆಳೀತದೆ, ಸಣ್ಣ ಮೊಳಕೆಯಲ್ಲಿತ್ತು, ಅದು ಕೊನೆಗೆ ಕೌರವರ ನಾಶದವರೆಗೆ ಹೋಯಿತು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಸಣ್ಣವರ ಮನಸ್ಸಿನಲ್ಲಿ ಅದು ಸಣ್ಣ ಜಗಳ ಅಂತ ಇತ್ತು, ಆದರೆ ಎಲ್ಲಿಯವರೆಗೆ ಅದು ಬೆಳೆದು ಹೋಯಿತು ಅನ್ನುವಂಥದ್ದು ನೀವು ನೋಡಿರ್ಬೋದು. ಕೊನೆಗೆ ಅದು ಕೌರವರ ನಿರ್ನಾಮ, ಕೌರವರ ನಾಶದಲ್ಲಿ ಇದು ಮುಗೀತದೆ ಅನ್ನುವಂಥದ್ದನ್ನು ನೀವೆಲ್ಲ ನೋಡಿದ್ದೀರಿ. ಹೌದು, ಹಿರಿಯರ ಮನಸ್ಸಿನಲ್ಲಿ ಮಾತ್ರ ಅದು ಸಣ್ಣದಾಗಿ ಸಣ್ಣಕ್ಕೇ ಅದು ಒಳೆದು ಹೋತು, ಒಳೆದು ಹೋತು ಅಂದರೆ ಉಳಿದು ಹೋಯಿತು. ಹಿರಿಯವರ ಮನಸ್ಸಿನಲ್ಲಿ, ಹಿರಿಯವರು ಅಂದರೆ ಹಿಳಿ ಹಿರಿಯವರು, ಅಲ್ಲಿದ್ದಂಥ ಹಿರಿಯರು ಇದ್ರಲ್ಲ, ಅವರ ಮನಸ್ಸಿನಲ್ಲಿ ಮಾತ್ರ ಹಾಗೆಯೇ ಉಳಿದು ಹೋಯಿತು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ Dharma vijaya ಅನ್ನುವಂತಹ ಈ ಹವ್ಯ ಕನ್ನಡ ಒಂದು ಕಾವ್ಯ ಭಾಗ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇದರ ಮುಂದಿನ ನೋಟ್ಸನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ವಿದ್ಯಾರ್ಥಿಗಳೇ. ಹೇಗಾಯಿತು ಅನ್ನುವಂಥದ್ದನ್ನು ನೀವು ನನಗೆ ಒಂದು ಅಭಿಪ್ರಾಯವನ್ನು ಅಥವಾ ಒಂದು ಕಮೆಂಟನ್ನು ಮಾಡಿ, ನಾನು ತಿದ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.